ಗಣಪತಿ ಮುಂದೆ ಐದು ಬಸ್ಗೆ ಹೋಗಿ ಫುಲ್ ನೀಟಾಗಿ. ವಿಷ್ಣು, ವಿಷ್ಣು ಬಾಯಲ್ಲಿ.
ಹಾಯ್, ನಮಸ್ಕಾರ. ನಾನು ನಿಮ್ಮ Shwethanaidu. ಇದು sunday vlog.
ಏನಮ್ಮ?
ಏನ್ ತಗೊಂಡು ಹೊಡಿಯೋದು?
ಏನಾಗಲ್ಲ.
ಹೋಗು ವಿಷ್ಣು, ಆಟ ಆಡ್ಕೊ. ಬೆಳಗ್ಗೆನೆ ಏನ್ ಹಿಂಗೆ ಹಿಂಸೆ ಮಾಡ್ತೀಯ ನಮ್ಮನ್ನ?
ನೀನು ನನಗೆ ರಾತ್ರಿ ಏನು ತುಕ್ಕಿದ್ದು ಅಂತ ಹೇಳು.
ಮರ್ತೋದೆ ನಾನು, ನೀನೇ ಹೇಳು.
ನಾನು ಹೇಳಲ್ಲ.
ನೀನೇ ಹೇಳ್ಬೋದು ತಾನೇ ವಿಷ್ಣು?
ನಂಗೆ ಗೊತ್ತು, ನೀನು ಏನು ತುಕ್ ಮರ್ತೋದೆ.
ನೆನಪಿರುತ್ತೆ ವಿಷ್ಣು, ಎಲ್ಲ ನೆನ್ಪಿಟ್ಕೊಳಕ್ಕಾಗುತ್ತಾ? ಹೇಳು ನೀನೇ ಹೋಗ್ಲಿ.
ನಾನು ನೆನ್ಪಿಟ್ಕೊಂಡಿದ್ದೀನಲ್ಲ ಎಲ್ಲ, ಹೆಂಗೆ?
ನೀನು ಗುಡ್ ಬಾಯ್, ಅದಕ್ಕೆ ನೆನ್ಪಿಟ್ಕೊಂಡಿದ್ದೆ. ಹೇಳು, ನಾನು ಬ್ಯಾಡ್ ಗರ್ಲ್, ಮರ್ತೋಗಿದ್ದೀನಿ. ಎದೊಳ ಮೇಲೆ.
ಸುಶೀಲಮ್ಮ, ಗೊತ್ತಾಯ್ತಾ? ಗೊತ್ತಾಯ್ತಾ? ಗೊತ್ತಾಯ್ತಾ?
ಸುಸ ರಾತ್ರಿ ಅವ್ನು ನಗಾಡ್ದ, ಯಾಕೆ ಅಂತ ಹೇಳ್ತಾವನೆ, ಕೇಳಿಸ್ಕೊ. ಹೋಗೋ, ಹೇಳಗ ಸುಸಂಗ್ ಹೇಳಗ ನೀನು.
ಇಲ್ಲ.
ಯಾಕೆ ವಿಷ್ಣು? ವಿಷ್ಣು, ಯಾಕೆ?
ಕೂಸ್ಬಿಟ್ಟಿತ್ತು.
ಫ್ರೆಶ್ ಅಪ್ ಆಗಿ ತಿಂಡಿ ತಿನ್ನೋಣ ಅಂತ ಹೊರಟೆ. ಅಷ್ಟೊತ್ತಿಗೆ ಆಂಟಿ ಬೈದರು, ಬೆಳಗ್ಗೆನೇ ನವರಾತ್ರಿ ಪೂಜೆ ನಡೀತಾ ಇದೆ ಅಷ್ಟಲಕ್ಷ್ಮಿ ಟೆಂಪಲಲ್ಲಿ, ಸೊ ಫಸ್ಟ್ ಹೋಗ್ಬಿಟ್ಟು ಬಂದು ಆಮೇಲೆ ತಿಂಡಿ ಮಾಡಿ ಅಂತ. ಓಕೆ, ಫೇಸ್ ವಾಶ್ ಮಾಡಿದ್ದೆಲ್ಲ ವೇಸ್ಟ್ ಆಯಿತು. ಸೊ ಮತ್ತೆ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಕೊಂಡು ನಾವು ಒಂದು ಸ್ವಲ್ಪ ಹೊತ್ತು ಟಿವಿ ನೋಡಿದ್ವಿ ನೀರು ಕಾಯೋ ತನಕ ಗೀಝರಲ್ಲಿ. ಸೊ ಆಮೇಲೆ ರೆಡಿಯಾಗಿ ಹೊರಟು.
ಅಲ್ಲ, ಅದಕ್ಕೆ ಹೆಂಗ್ ಕಾಣಿಸುತ್ತೆ? ಒಂಥರ ಶೈನಿ ಶೈನಿ ಕಾಣಿಸುತ್ತಲ್ಲ ಅದು.
ಸ್ಮೆಲ್ ನೋಡ್ಕೊಂಡು ಹೋಗ್ತಿದೆ ಅದು.
ಸ್ಮೆಲ್ ಸ್ಟ್ರಾಂಗ್ ಇರುತ್ತೆ ಅದಕ್ಕೆ.
ಅದ್ರ ಮನೆ ಗೇಟ್ ಹಾಕಿದೆ. ಓ, ತೂರ್ಕೊಂಡು ಹೋಗ್ತಾ.
ದಪ್ಪ ಇದೆ ಅದು.
ಅದು ನಿನ್ನಂಥದ್ದೇ ನಾಯಿ ಮರಿ ವಿಷ್ಣು.
ವಾ, ತೂರ್ಕೊಂಡು ಹೋಗ್ಬಿಡ್ತು. ದಿನ ನಾವು ಕೆಲಸ ಮಾಡ್ತೀವಪ್ಪ.
ಈ ಓವರ್ ಆಕ್ಟಿಂಗ್ ಮುಚ್ಚ ನೀನು.
ಸುಸ್ತಾಗಿ ಸುಸ್ತಾಗಿ ಇವತ್ತು ಮಾಡಿಲ್ಲ.
ಏನಂತ ಇಂಥ ಕೆಲಸ ಅಲ್ಲ ನೀವು ಮಾಡೋದು.
ಲಲಿತಾ ಆಂಟಿ ಮನೆಗೂ ಲಲಿತಾ ಆಂಟಿ ಇಲ್ವಂತೆ. ಇವನು ಏನ್ ಮಾಡ್ಕೊಳ್ಳಿ?
ಯಾರು? ಅಮ್ಮ ಕೆಲ್ಸಕ್ಕೆ ಮಾಡೋಗಿರುತ್ತೆ.
ಇದು ಅಷ್ಟಲಕ್ಷ್ಮಿ ಟೆಂಪಲ್, ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಇರೋದು, ಆಂಟಿ ಮನೆ ಹತ್ರ. ಸೊ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು, ಅಲ್ಲಿಂದ ಬೆಳಗ್ಗೆನೆ ಪೂಜೆ ಮುಗಿಸ್ಕೊಂಡು, ವಿಷ್ಣು ಹತ್ರ ಬಸ್ಕಿ ಓಡಿಸಿ ಟೆಂಪಲಲ್ಲಿ, ಆಮೇಲೆ ಹೊರಟ್ವಿ ನಾವು ಮನೆಗೆ ರಿಟರ್ನ್.
ಆಡಿ ಬಂತು ಹೂವ ಇಟ್ಟಿಕೊಂಡು.
ಗಣಪತಿ ಮುಂದೆ ಐದು ಬಸ್ಕಿ ಹೊಡಿ, ಫುಲ್ ಬಗ್ ನೀಟಾಗಿ ಕೂತ್ಕೋಬೇಕು ಹಿಂಗೆ ಕೂತ್ಕೋಬೇಕು ಹಿಂಗೆ. ಹ್ಞೂ, ಮಾಡಿವಾಗ. ಹ್ಞೂ, ಮಾಡು.
ಐದು ಬಸ್ಕಿ ಹೊಡಿಯಕ್ಕಾಗಲ್ಲ ಮಗಿಗೆ.
ಮಾಡಿ ಇವಾಗ, ಏನಾಗಲ್ಲ. ಇನ್ನೊಂದು. ಹ್ಞೂ, ಅದ್ ಬಿಡಿ ಇವಾಗ. ವಿಷ್ಣು ಬಾಯಲ್ಲಿ.
ಹ್ಞೂ ಸರಿ.
ಇವರೆಲ್ಲ ವಿಷ್ಣು ಫ್ರೆಂಡ್ಸು. ಅವ್ನು ಎಲ್ಲಿಂದ ಎಲ್ಲಿಗೆ ಹೋದರೂ ಫ್ರೆಂಡ್ಸ್ಗಳನ್ನ ಮಾಡ್ಕೊಂಬಿಡ್ತಾನೆ. ವರ್ಷಕ್ಕೆ ಒಂದೇ ಸರಿ ಅವ್ನು ಹೋಗೋದು, ಆದರೂ ಇಷ್ಟು ಜನ ಫ್ರೆಂಡ್ಸ್ ಇದ್ದಾರೆ. ಫ್ರೈ ರೆಡಿ ಮಾಡಿಕೊಂಡು ಫಿಶ್ ತವಾ ಫ್ರೈ ಮಾಡಿದ್ವಿ. ಬಟ್ ಫಸ್ಟ್ ಟೈಮ್ ಮಾಡಿದ್ದು, ತುಂಬ ಚೆನ್ನಾಗಿ ಬಂದಿತ್ತು ನೋಡಿ.
ನೀನು ಕಾಟ್ಲಾ ಕಾಟ್ಲನ ಸಾಂಬಾರಿಗೆ ಜಿಲೇಬಿ ತರೋದ್ರ ಬದಲು ತವಾ ಫ್ರೈಗೆ ಜಿಲೇಬಿ ತರಬೇಕಿತ್ತು, ಸೂಪರಾಗಿರುತ್ತೆ.
ನಮಗೆ ಗೊತ್ತಿಲ್ಲ.
ಜಿಲೇಬಿ ಮಸ್ತಿರುತ್ತೆ. ನಾನು ಪ್ರೆಗ್ನೆಂಟಲ್ಲಿ ಜಿಲೇಬಿ ಮೀನು ತೊಗೊಂಬಂದ್ಬಿಟ್ಟು ಚನ್ನರಾಯಪಟ್ಟಣದಿಂದ ತರಿಸಿದ್ದು. ಅದೆಷ್ಟು, ಒಂದು 5 ಕೆಜಿ ಮೀನನ್ನ ತರಿಸಿದ್ದು. ಫುಲ್ ತುಂಬ ದಿವಸದಿಂದ ಅಂತಲೇ ಇದೆ ನಂಗೆ, ಫಿಶ್ ತವಾ ಫ್ರೈ ತಿನ್ನಬೇಕು, ತವಾ ಫ್ರೈ ತಿನ್ಬೇಕು, ಕಬಾಬ್ ತಿನ್ನಬೇಕು ಅಂತ. ಅಮ್ಮ ಅವರು ಚನ್ನರಾಯಪಟ್ಟಣದಿಂದ ಆಂಟಿ ಕೈಲಿ ತರಿಸಿದ್ರೆ, ಮಾಡಿದ ದಿವಸ ಸಡನ್ನಾಗಿ ಇದ್ದಕ್ಕಿದ್ದಂಗೆ ನೆಂಟರು ಬಂದ್ಬಿಟ್ರು ಫುಲ್ಲು. ಹ್ಞೂ, ಶಿವಣ್ಣವರು. ಆಮೇಲೆ ಫುಲ್ ಖಾಲಿ. ಆಮೇಲೆ ಅಮ್ಮ ನನಗೆ ಗೊತ್ತಿಲ್ದಂಗೆ ಒಂದು ನಾಲ್ಕೈದು ಪೀಸ್ ಬಾಕ್ಸಿಗೆ ಹಾಕಿ ಎತ್ತಿಟ್ಟಿತ್ತು. ಆಮೇಲೆ ರಾತ್ರಿ ಎಲ್ಲರೂ ಹೋದ್ಮೇಲೆ ಕೊಡ್ತು, ಜನ ಜಾಸ್ತಿ ಇದ್ರಲ್ವಾ, ನೀನೇ ಬೌಸ್ಕೊಂಬಿಟ್ಟಿದ್ದಿದ್ದು ಅಂದ್ಬಿಟ್ಟು ಎತ್ತಿಟ್ಟು ಕೊಡ್ತು, ತಿಂದೆ ಆಮೇಲೆ ಲಾಸ್ಟ್. ಕೋಕೋನಟ್ ಆಯಿಲ್ ಇದು, ಫ್ಯಾಟ್ ಫ್ರೀ.
Fat free. ಮಾಖನ ಕಾಣಿಸ್ತೀರ ಹಿಂಗ.
ಮೀಡಿಯಂ ಸ್ಟೀಮಲ್ಲಿ.
ಇಲ್ಲ, ಮಾಮೂಲಿ ಟೈಮ್ ನಿಮ್ಮ ಅಪ್ಪ ಬಂದ್ಬಿಡ್ತಾನೆ.
ಅಲ್ಲ.
ಹ್ಞೂ, ಅದೇ ಹೇಳಿದ್ದು.
ಇಲ್ಲ ನೇನಾ, ಏನಂತ ಗೊತ್ತಾ, ಟೀ ಮತ್ತೆ ಮಾಡ್ಬೇಕಲ್ಲ ನಾನೇ, ಅದಕ್ಕೆ ನಿಮ್ ನಾಯಿನೂ ಬಂದ್ರೆ ಒಟ್ಟಿಗೆ ಇಟ್ಬಿಡೋಣ.
ಹಂಗಲ್ಲ, ಡೈಲಿ 11 ಗಂಟೆಗೆ ಬರುತ್ತೆ, ನಾನು ಬರ್ತೀನಿ, ಇಬ್ಬರಲ್ಲ ಕುಡಿತೀವಿ, ಅದಕ್ಕೆ ಕೇಳಿದೆ.
ಅದ್ನ ಹೇಳ್ಬಿಟ್ಟು ಈ ಡೈಲಾಗು ಹೇಳ್ತೀನಿ ಜೊತೆಗೆ. ಮತ್ತೊಂದ್ಸರಿ ಯಾರು ಮಾಡ್ತಾರೆ ಸೇಮ್ ಡೈಲಾಗ್. ಫೋನ್.
ದೊಡ್ಡಮ್ಮದ ಅಡುಗೆ ಮನೆಯೆಲ್ಲ ಹೋಗ್ಬಿಟ್ಟೈತೆ.
ನಿಮ್ ದೊಡ್ಡಮ್ಮನ ಅಡುಗೆ ಮನೆ ಚಿಮಣಿ ಹಾಕ್ಸೋ ತನಕ ಮನೆ ಹಿಂಗೆಲ್ಲ ಆಗುತ್ತೆ. ಕ್ಲೀನ್ ಮಾಡಿಸಿ ಮಾಡ್ತೀನಿ, ಕ್ಲೀನ್ ರೆಡಿ ಆಗ ನಮ್ಮ ಸಣ್ಣ ಹೋಗುತ್ತೆ. ಅದಕ್ಕೆ ಸುಸ ಡಯಟೇ ಮಾಡ್ತಾ ಇಲ್ಲ.
ಇದು ಏನು ಅನ್ಕೊಂಡೆ ಗೊತ್ತಾ, ಸುಮ್ಮನೆ ಫ್ಯಾನ್ ಹಾಕೊಂಬಿಡೋಣ ಅಂತ ನನ್ನ ಹತ್ರ.
ಹಾ, ಅದು ಹಾಕ್ಬೋದಲ್ಲ ಮಮ್ಮಿ ನೀನು?
ಅದೇ ಫ್ಯಾನ್ ಇದಾಗುತ್ತೆ.
ಆದ್ರೆ ಇಲ್ಲಿಗೆ ಹಾಕ್ಸ್ಬೇಕು ಕರೆಕ್ಟ್. ಇಲ್ಲ, ಅಲ್ಲೂ ಹಾಕ್ಸ್ಕೋಬಹುದು ವಿಂಡೋಗೆ.
ಇಲ್ಲಿಗೆ
ವಿಂಡೋಗೆ ಹಾಕ್ಸ್ಕೋಬಹುದು, ಎಲ್ಲಿದ್ರು ಫ್ಯಾನ್ ಎಳೆಯುತ್ತೆ ಗಾಳಿ.
ನನ್ನ ಮಗನ ನೆಚ್ಕೊಳಕ್ಕಾಗಲ್ಲ, 1,500 ಹೋದ್ರೆ ಹೋಗ್ತೈತೆ ತಗೊಂಡು.
ಗಮ್ಮಂತ ಐತಿ.
ಬೈಬೇಕು ಅದನ್ನ ತುಂಬ.
ಲೋ ನೋಡಿಂಗೆ ಅವ್ರ ಹಾಲ ಕೊಟ್ಟಿಗೆ ಹಾಕಿರ್ತಾರೆ ಜಾಗ್ರಿನ, ಅದಕ್ಕೆ ಹೊಡೆದೋಗುತ್ತೆ.
ಇಲ್ಲ, ದೊಡ್ಡಮ್ಮನ ಹತ್ರ ಕೇಳಿ ಅವನಿಗೆ ಹೇಳ್ದೆ ನಾನು.
ಇಲ್ಲಾಂದ್ರೆ
ಅವನು ಎರಡು ಅದೇ ಹೇಳಿದ್ ನಾನು, ಸಪ್ರೇಟ್ ಇವಾಗ ಕಾಫಿ ಹೆಂಗೆ ಸಪ್ರೇಟಾಗಿ ಇದು ಮಾಡ್ಕೊಂಡು ಮಾಡ್ತಾರ, ಅದೇ ಥರ ಇದೆಲ್ಲ ಸಪ್ರೇಟಾಗಿ ಬೇಯಿಸ್ಕೊ, ಹಾಲು ಮಾತ್ರ ಸಪ್ರೇಟಾಗಿ ಬೇಯಿಸ್ಕೊಂಡು ಮಾಡ್ಕೊಂಡು ಮಿಕ್ಸ್ ಮಾಡ್ಕೊ ಅಂತ. ಅವನು ಬರ್ತಿಲ್ಲ ನಿಮ್ಮ ದೊಡ್ಡಮ್ಮ ಮಾಡ್ದಂಗೆ, ನಾನು ಬರಲ್ಲ, ಅವ್ರ ಶೆಫು, ನೀನು ಅರ್ಧ ಅರ್ಧ ಮಾಡ್ತೀಯ ಅಂದೆ.
ಈಗ ನಾನು ಏನು ಗೊತ್ತಾ, ನಾನು ಪ್ಯೂರ್ ಬೆಲ್ಲ ತಂದಿರೋದು. ಈಗ ಅದು ಹಾಲು ಹಾಕಿ ಮಳ್ಳಸ್ತೀನಿ ನೋಡಿ ಈಗ.
ನಮ್ಮನೇದು ಹಾಲಾಕ್ ಬಳಸ್ ನಾನು ಹೊಡೆದ.
ಅವ್ನು ಹೊಡೆದೋಗ್ತೈತೆ ಅಂತದು.
ಮೇ ಬಿ ಹಾಲು ಅವ್ನು ಏನ್ ಮಾಡಿರ್ತಾರೆ ಗೊತ್ತಾ, ಇವಾಗ ನೆನ್ನೆ ತಂದಿರ್ತಾರೆ, ಅದೇ ಹಾಲನ್ನ ಮಿಕ್ಕಿರೋ ಹಾಲಲ್ಲಿ ಮಾಡ್ತಿರ್ತಾರೆ. ಹಾಲು ಫುಲ್ ಫ್ರೆಶ್ ಆಗಿದ್ದಾಗಲೇ ಕೆಲವೊಂದ್ಸರಿ ಹೊಡೆದೋಗುತ್ತೆ ಜಾಗರಿ ಹಾಕಿದಾಗ. ಬಟ್ ಅವರು ಹಳೆ ಹಾಲಿಗೆ ಹೊಡೆದೋಗುತ್ತೆ. ಮಾಡಂಗಿದ್ರೆ ಫ್ರೆಶ್ ಹಾಲು ತಗೊಂಡ್ ಮಾಡಕ್ಕೆ ಆಗುತ್ತೆ.
ಬೆಲ್ಲ ಸರಿ ಇಲ್ಲ, ಎಂಥ ಫ್ರೆಶ್ ಹಾಲು ಹಾಕಿದ್ರು ಬೆಲ್ಲ. ಏ ಮುಚ್ಚಿ ತೆಗಿಬೇಡ.
ತಿರ್ವಾಗ್ತೀನಿ.
ಬೇಡ, ಅವ್ರಿಗೆ ಕಮ್ಮಿ ಮಾಡುವು.
ಫಿಶ್ ಬೇಯುತ್ತೆ ಮಮ್ಮಿ ಬೇಗ.
ಅಯ್ಯೋ, ಬೇಯಲ್ಲ.
ಫಿಶ್ ನೀಟಾಗಿ ಬೇಯಬೇಕು, ದಪ್ಪ ಇದಾವು. ಅದೊಳಗೆ ಏನಂದ್ರೆ ಸುಮ್ಮನೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ?
ನಾವಲ್ಲಿ ಫಿಶ್ ತವಾ ಫ್ರೈ ಅಂತೀವಲ್ಲ, ಅಷ್ಟು ದಪ್ಪ ಇರೋದು.
ಸಣ್ಣನೇ ಇರೋದು.
ಅದನ್ನ ತಿರ್ವಾಕ್ಬಿಟ್ಟು ಹಿಂಗ್ ಪ್ರೆಸ್ ಮಾಡಿದ್ರೆ ಮಮ್ಮಿ ಚಪಾತಿ ತಿರ್ವಾಕೋದಿಲ್ಲ.
ಪ್ರೆಸ್ ಮಾಡಿದ್ರೆ ಎಲ್ಲ ಹಂಚಿಗಳು.
ತೊಳ್ದಾಕಿದ್ದೀನಿ ನಾನು.
ಅವ್ನ್ ಫ್ರೆಶ್ ಮಾಡಿ ಮಾಡಿನೇ ಮಾಡ್ತಾನೆ.
ತೊಳ್ದಾಕಿದ್ದೀನಿ ನೋಡಿ ಅಲ್ಲಿ ಚಪಾತಿ ಇದು ಮಾಡೋದು ನೋಡು.
ನೋಡ್ದಾ, ಬೆಂದಿಲ್ಲ ಅಂದೆ.
ಬೆಂದಿಲ್ಲ. ಬೆಂದಿಲ್ಲ.
ಇದೊಂದು
ಅವ್ನು ಎಷ್ಟೊತ್ತು ಬೇಯಿಸ್ತಾವನ ಅವತ್ತು, ಅರ್ಧ ಗಂಟೆ ಬೇಯಿಸ್ತಾ ಇದ್ ಮೀನ.
ಕಣಲ್ಲಿ.
ಇದನ್ನ ತಗೊಂಡೋಗ ತಗೊಂಡೋಗ ಇದನ್ನ.
ತವಾ ಫ್ರೈಗೆ ನಾವು ಯೂಸ್ ಮಾಡಿರೋದು ಬಂದು ಪ್ಯೂರ್ ಕೋಕೋನಟ್ ಆಯಿಲ್, ನಾವೇ ಮಾಡಿಸಿರೋದು ಅದನ್ನ. ಸೊ ಅದನ್ನ ಮಾಡಿದ್ದೀವಿ ಅಂದರೆ ಫ್ಯಾಟ್ ಇರಲ್ಲ ಅಂತ. ಸೊ ಫಿಶ್ ತುಂಬ ಒಳ್ಳೆಯದು, ಯಾರಾದರೂ ತಿನ್ಬೋದು.
ಇವಾಗ ಆನ್ ಮಾಡಿದೆ.
ನೈಟ್.
ಮಾಡ್ಸಿರೋದು ಪ್ಯೂರ್ ಕೊಬ್ಬರಿ ಎಣ್ಣೆ.
ಬಿಸಿಲು ಸ್ವಲ್ಪ ಗಲೀಜು ಹಾಕು.
ಟವಲಲ್ಲಿ ಶರ್ಟು, ಟವಲಲ್ಲಿ ಬಾಲ್ಕನಿಯಲ್ಲಿ ಐತೆ ನೋಡಿ.
ಇವು ಇಟ್ಬಿಟ್ಟು ಈ ಸತಿ ಇನ್ನೊಂದ್ಸತಿ ಅವೇ ಹಾಕು. ಹಾಂ.
ಸಾಕಲ್ವ ನಾಲ್ಕು?
ಇನ್ನೊಂದು ಹಾಕು. ಹ್ಞೂ, ಮುಚ್ಚು ಹತ್ತ.
ಉರಿ ಸಾಕಲ್ಲ, ಸಣ್ಣ ಮಾಡ್ಬೇಕಲ್ವಾ? ಉರಿ ಸಾಕಲ್ಲ.
ಮೇಲೊಂಚೂರು ಎಣ್ಣೆ ಹಾಕು. ಹ್ಞೂ, ಮುಚ್ಚು ತಗೋ. ಅದು ಮುಚ್ಚಳ ಹಾಕಿಟ್ಟಿಟ್ಬಿಡು, ಅದು ತಗೋ ಈಗ.
ಲಾವಣ್ಯ ಹೊಸ್ದಾಗಿ ಕೆಲ್ಸಕ್ಕೆ ಸೇರ್ಕೊಂಡಿದ್ದರಿಂದ ಸ್ವಲ್ಪ ಸ್ಲಿಪ್ಪರ್ಸ್ ಅವೆಲ್ಲ ಶಾಪಿಂಗ್ ಮಾಡೋದಿತ್ತು ಅವಳು. ಸೊ ವಿಶಾಲ್ ಮಾರ್ಟಿಗೆ ಹೋಗಿದ್ವಿ.
ಲಾವಣ್ಯ, ನಿಂಗೆ ಆಗುತ್ತೆ ನೋಡು.
ಆಗಲ್ಲ, ಅಷ್ಟೊಂದು ಚಿಕ್ಕದಿಲ್ಲ ಕಾಲು ನಂದು.
ವಿಷ್ಣು ಚೆನ್ನಾಗಿದೆ.
फुल बाय वाली।
ಅದೇ ನೋಡು, ಚೆನ್ನಾಗಿದೆ. ನೀನು ಕುಳ್ಳಗಿರೋದಕ್ಕೆ ನಿಂಗೆ ಇದು ಕರೆಕ್ಟ್ ಆಗುತ್ತೆ. ಯಾಕೆ?
ಅಂದ್ರೆ ರ್ಯಾಶ್ ಡ್ರೈವ್ ಮಾಡ್ತಾರಲ್ಲ.
ಇವಾಗ ಇಲ್ಲಿ ಇಳಿಸ್ಬಿಟ್ಟು ಜನನ ಮತ್ತೆ ಯೂ ಟರ್ನ್ ಮಾಡ್ಕೊಂಡೋಗಿ ಮತ್ತೆ ನೈಸ್ ರೋಡಿಗೆ ಜಾಯಿನ್ ಆಗುತ್ತೆ. ಓಕೆ ಓಕೆ ಇವಾಗ ಅಲ್ಲಿಗೆ ಎರಡು ಮೂರು ಕಡೆ ಸ್ಟಾಪ್ ಕೊಟ್ಕೊಂಡೆ ಹೋಗೋದು.
ಇದು ಮೊನ್ನೆ ಕೂಡ ಎಲೆಕ್ಟ್ರಾನಿಕ್ ಸಿಟಿಲಿ ಮಿಸ್ ಆಗಿದ್ದಲ್ಲ. ಆ್ಯಕ್ಚುಲಿ ಬಸ್ನಲ್ಲಿ ರೂಲ್ಸ್ ಮಾಡಿರೋದಂತೆ, ಹೆಣ್ಮಕ್ಳಿಗೆ ಸೇಫ್ ಇರಲ್ಲ ಅಂದ್ಬಿಟ್ಟು ಪ್ರತಿ ಟೋಲಲ್ಲೂ ಸ್ಟಾಪ್ ಕೊಟ್ಟು ಹೆಣ್ಮಕ್ಳನ್ನ ನಿಲ್ಲಿಸ್ಬಿಟ್ಟು ಬರಬೇಕು ಅಂತ. ಸೊ ಹಾಗಾಗಿ ಸುತ್ತಾಡ್ಕೊಂಡು ಬಂದರು.
ತಿಂತದೆ ಅಂತ ಗೊತ್ತಾಗಿದೆ. ಬರುವಾಗ ಭಯ ಆಗುತ್ತೆ, ಎಲ್ಲಿ ಕಾಲಿಗೆ ತುಳ್ಕೊಂಡು.
ಸರ್, ನಾನೇ ಕೇಳಿದ್ದೀನಿ ಸರ್, ಅದೇನು ಶಾಪಲ್ಲಿ ಸಿಗೋ ಕಾಚವ ಅದು ಸತ್ತು.
ದುಡ್ಡು ಹೇಳಿದ್ದದು.
ಮತ್ತೆ ಎರಡು ನಾಲ್ಗೆ ಇರುತ್ತೆ ಸರ್ ಉಸಿರೊಳಗೆ. ಆಚೆ ಒಂದ್ ನಾಲ್ಗೆ, ಈಚೆ ಒಂದ್ ನಾಲ್ಗೆ. ಆ ಕಡೆ ನರಕಕ್ಕೂ.
Thank you for watching. Bye.